ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ಸ್ವಾತಿ. ಇವತ್ತು ಡೇಟ್ ಬಂದು ಹತ್ತೊಂಬತ್ತು. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಮಾಮೂಲಿ ಯಾವಾಗಲೂ ಹೇಳೋ ಹಾಗೆ ನಾನು ನಾಲ್ಕೂವರೆಗೆ ಎದ್ದಿದ್ದೀನಿ. ಎದ್ದ ನಂತರ ರಂಗೋಲಿ ಎಲ್ಲ ಹಾಕಿದ್ದೀನಿ. ಹಾಕಿ ಅದು ವೀಡಿಯೋಸ್ ಕೂಡ ನೋಡಿದ್ದೀರಾ. ರಂಗೋಲಿ ಹೇಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿ. ನಾನು ಹೇಳಿರೋ ಹಾಗೆ ಸಣ್ಣ ರಂಗೋಲಿ, ಅದೇನು ದೊಡ್ಡ ರಂಗೋಲಿ ಅಲ್ಲ, ಆರಾಮಾಗಿ ಹಾಕ್ಬೋದು. ಅದು ಇವತ್ತು ತಿಂಡಿಗೋಸ್ಕರ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣನ್ನ ಹೆಚ್ಕೊಡ್ತಾಯಿದ್ದೀನಿ. ಟೊಮೆಟೊ ಹಣ್ಣನ್ನ ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಳಿ. ಮೊನ್ನೆ ತೋರಿಸಿರೋ ಹಾಗೆ ಈ ಟೊಮೆಟೊ ಹಣ್ಣಲ್ಲಿ ಎಲ್ಲಿ ಹುಳ ಇರುತ್ತೋ ಅನ್ನೋ ಹೆದರಿಕೆ ಬೇರೆ ಇದೆ. ಅದಕ್ಕೆ ಪದೇ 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 ನಿಧಾನ ನಿಧಾನ ನೋಡ್ಕೊಂಡು ಹೆಚ್ಚ್ತಾ ಇರ್ತೀನಿ. ಹಸಿಮೆಣಸನ್ನ ಉದ್ದುದ್ದ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಕೊಂಡು ಒಂದು ಪಕ್ಕಕ್ಕೆ ಇಟ್ಕೋತೀನಿ.
ಇವತ್ತು ಬನ್ಸಿ ರವೆ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ನನಗೆ ರವೆ ಉಪ್ಪಿಟ್ಟು ತುಂಬಾ ಇಷ್ಟ, ತುಂಬ ಟೇಸ್ಟಿಯಾಗಿರುತ್ತೆ. ನಂಗೆ ಮಾಮೂಲಿ ರವೆಗಿಂತ ಈ ರವೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಉದುರುದ್ರಾಗಿ ನಂಗೆ ಇಷ್ಟ ಆಗಲ್ಲ, ನಂಗೆ ಒಂದು ಸ್ವಲ್ಪ ಮೆತ್ತಗೆ ಒಂದು ಸ್ವಲ್ಪ ಇರಬೇಕು. ನಮ್ಮ ಮೆಲ್ಟ್ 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 ಥರ ಅಂದರೆ ಹಾಗಲ್ಲ, ಒಂದು ಸ್ವಲ್ಪ ನೀರು ನೀರು ಥರ ಇರಬೇಕು, ನಂಗೆ ಅವಾಗ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲೊಂದು ಬಾಣಲಿಲಿ ತಗೊಂಡು ಒಂದು ಬಾಣಲಿಗೆ ರವೆನ ಹಾಕ್ಕೊತಾ ಇದ್ದೀನಿ. ರವೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀರಾಗಿ ಹುರ್ಕೋತಾ ನೀಟಾಗಿ ಹುರ್ಕೋತೀನಿ. ರವೆಯಲ್ಲಿ ಕರ್ಡ್ ಇದು ಈ ಬನ್ಸಿ ರವೆ ಏನಿದೆ ಅದನ್ನ ಕಪ್ಪು ಮಾಡಬಾರ್ದು. ಕಪ್ಪು ಮಾಡಿದ್ರೆ ಒಂದು ಸ್ವಲ್ಪ ಸಿಹಿ ಟೇಸ್ಟ್ ಕೊಡುತ್ತೆ ಬನ್ಸಿ ರವೆ, ಅದಕ್ಕೋಸ್ಕರ ಸಿಹಿದ್ರೆ ಚೆನ್ನಾಗಲ್ಲ. ಅದಕ್ಕೆ ನಾನು ಸ್ವಲ್ಪ ಖಾರ ಮಾಡ್ಕೊಳ್ಳೋದು ಜಾಸ್ತಿ, ಮೆಣಸಿನ್ಕಾಯಿ ಕೂಡ ಖಾರ ಇತ್ತು, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು ಮೆಣಸಿನ್ಕಾಯಿನ. ಇದನ್ನ ನಿಧಾನವಾಗಿ ಹುರ್ಕೊಳ್ತೀನಿ, ತುಂಬ ಕರ್ಡ್ಸೋಕ್ಕೆ ಹೋಗಲ್ಲ, ಒಂದು ಸ್ವಲ್ಪ ಹುರ್ಕೋತೀನಿ ಅಷ್ಟೇ. ಬನ್ಸಿ ರವೆ ತುಂಬ ಹುರಿಬಾರ್ದು, ಅದಕ್ಕೋಸ್ಕರ ಸ್ವಲ್ಪ ಹುರ್ಕೋತೀನಿ. ಈ ಉಪ್ಪಿಟ್ಟಿಗೆ ನಾನು ತರಕಾರಿ ಗಿರ್ಕಾರಿ ಏನೂ ಹಾಕೋತಾ ಇಲ್ಲ. ಮಾಮೂಲಿ ಯಾವಾಗಲೂ ತರಕಾರಿ ಹಾಕಿ ತರಕಾರಿ ಹಾಕೋತಿದ್ದೆ, ಆದರೆ ಇವತ್ತೇನಾಗಿತ್ತು, ತರಕಾರಿ ಕೂಡ ಖಾಲಿಯಾಗಿತ್ತು, ತರಿಸಿರ್ಲಿಲ್ಲ. ಇವತ್ತು ತರಿಸೋದಿತ್ತು, ಅದಕ್ಕೋಸ್ಕರ ನಾನು ತರಕಾರಿ ಏನೂ ಹಾಕೋತಾ ಇಲ್ಲ. ಒಂದು ರವೆ ಹುರ್ಕೊಂಡು ಒಂದು ಪ್ಲೇಟಲ್ಲಿ ರವೆನ ಎತ್ತಿಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕ್ಕೋತೀನಿ. ಕರಿಬೇವು ಚೆನ್ನಾಗಿ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಬಿಡಿ ಅದ್ರ ಫ್ಲೇವರ್ನ ಬಿಡಬೇಕು. ಕರಿಬೇವು ಎಣ್ಣೆಗೆ ಚೆನ್ನಾಗಿ ಫ್ರೈ ಆದರೆ ಅದು ಫ್ಲೇವರ್ ಬಿಟ್ಟ ತಕ್ಷಣ ಉಪ್ಪಿಟ್ಟಿಗೆ ತುಂಬಾ ಟೇಸ್ಟ್ ಸಿಗುತ್ತೆ. ಅದು ಗೊತ್ತಿಲ್ಲದೆ ಇರೋ ಥರ ಟೇಸ್ಟ್ ಸಿಗುತ್ತೆ. ಅದು ಹಾಕದೆ ಟ್ರೈ ಮಾಡ್ಬೋದು, ಹಾಕ್ದೇನೂ ಕೂಡ ಟ್ರೈ ಮಾಡ್ಬೋದು, ಎರಡು ಬೇರೆ ಬೇರೆ ಡಿಫ್ರೆನ್ಸಿ ಟೇಸ್ಟ್ ಬರುತ್ತೆ. ಸೊ ಇಲ್ಲಿ ಕರಿಬೇವು ಹೂವನ್ನ ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡ ನಂತರ ಮೆಣಸಿನ್ಕಾಯಿನ ಹಾಕ್ಕೋತೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡು ಅದು ಕೂಡ ಒಂದು ಸ್ವಲ್ಪ ಸಿಡಿಯುತ್ತೆ, ಅದಕ್ಕೆ ದೂರದಲ್ಲಿ ನಿಂತ್ಕೊಂಡಿದ್ದೆ ನಾನು. ನೀರು ಚೆನ್ನಾಗಿ ತೊಳೆದಿರೋದ್ರಿಂದ ನೀರು ನೀರು ಅದೆಲ್ಲ ಹಾಗೇ ಇರುತ್ತೆ, ರಾ ಪಟ್ಟಂತ ಸಿಡಿದು ಬಿಡುತ್ತೆ. ಸೊ ಅದಕ್ಕೋಸ್ಕರ ಬಿಟ್ಬಿಟ್ಟು ದೂರ ನಿಂತ್ಕೊಬಿಡ್ತೀನಿ, ಹೆದರಿಕೆ. ಯಾಕಂದರೆ ನನ್ನ ಮಗಳು ಹಿಂದೆಯೇ ಇರ್ತಾಳೆ, ಅವಳು ಬಂದಾಗ ನಾನು ಆಮೇಲೆ ಹಿಂದೆ ಕಾಲಿಟ್ಟರೆ ಎಲ್ಲ ಅವಳ ಮೇಲೆ ಕಾಲಿಡ್ತೀನೋ ಅನ್ನೋ ಹೆದರಿಕೆ ಇರುತ್ತೆ, ಅದಕ್ಕೋಸ್ಕರ ಹಿಂದೆ ಇರ್ತೀನಿ. ಇಲ್ಲಿ ಕ ಮೆಣಸಿನ್ಕಾಯಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಹುರ್ಕೊಂಡ ನಂತರ ಸ್ವಲ್ಪ ಕೈ ಆಡ್ಕೋತೀನಿ, ಯಾಕಂದರೆ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಖಾರ. ಅದಾದ ನಂತರ ಈರುಳ್ಳಿನ ಹೆಚ್ಕೋತೀನಿ. ನಾನು ಜಾಸ್ತಿ ಜಾಸ್ತಿ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು ಉಪ್ಪಿಟ್ಟಿಗೆ ಹಾಕಲ್ಲ, ನಾನು ಸ್ವಲ್ಪ ಸ್ವಲ್ಪನೇ ಹಾಕೋದು. ಉಪ್ಪಿಟ್ಟಲ್ಲಿ ರವೆ ಜಾಸ್ತಿ ಸಿಕ್ಕರೆ ಚೆನ್ನಾಗಿ ಅನಿಸುತ್ತೆ. ನಮ್ಮನೆಗೆ ಎಲ್ಲರಿಗೂ ಹಾಗೆ ಇಷ್ಟ, ಯಾರಿಗೆ ಹೇಗೆ ಇಷ್ಟ ನನಗೆ ಗೊತ್ತಿಲ್ಲ, ನಮ್ಮನೆಗೆ ಎಲ್ಲರಿಗೂ ಹಾಗೆ ಇಷ್ಟ. ಎಲ್ಲರೂ ಒಂಚೂರು ಈರುಳ್ಳಿ ಮೆಣಸಿನ್ಕಾಯಿ ಜಾಸ್ತಿ ಆಯಿತು ಅಂತ ಹೇಳ್ತಾ ಇರ್ತಾರೆ, ಇದ್ಯಾಕೆ ಉಪ್ಪಿಟ್ಟು ತುಂಬ ರವೆ ಹಾಕಿತ್ತು, ಸಾರಿ ಉಪ್ಪಿಟ್ಟು ತುಂಬ ಈರುಳ್ಳಿ ಹಾಕಿಟ್ಟಿದ್ಯಾ, ಯಾಕೆ ರವೆ ಜಾಸ್ತಿ ಇರಲಿಲ್ವಾ ಅಂತ ಕಾಮಿಡಿ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ರವೆಗೆ ರವೆ ಜಾಸ್ತಿ ಹಾಕಿ ಈ ಮೆಣಸಿನ್ಕಾಯಿ ಟೊಮೆಟೊ ಹಣ್ಣು ಸ್ವಲ್ಪ ಕಮ್ಮಿ ಹಾಕ್ತೀನಿ. ಟೊಮೆಟೊ ಹಣ್ಣು ಜಾಸ್ತಿ ಪರವಾಗಿಲ್ಲ, ಸ್ವಲ್ಪ ಹುಳಿ ಥರ ಫ್ಲೇವರ್ ಸಿಗುತ್ತಲ್ಲ, ಚೆನ್ನಾಗುತ್ತೆ, ಅದಕ್ಕೋಸ್ಕರ. ಆದರೂ ಇಲ್ಲಿ ಟೊಮೆಟೊ ಹಣ್ಣು ಒಂದೇ ಹೆಚ್ಕೊಂಡಿರೋದು ನಾನು. ಮೂ ನಮ್ಮಿಬ್ಬರಿಗೆ ಎಷ್ಟು ಬೇಕಾಗುತ್ತೆ ಸ್ವಲ್ಪ ಸ್ವಲ್ಪ ಸಾಕಾಗುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹೆಚ್ಕೋತೀನಿ. ಇಲ್ಲಿ ಟೊಮೆಟೊ ಹಣ್ಣು ಹಚ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣಿಗೆ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಮೊದಲೇ ಈರುಳ್ಳಿಗೆ ಉಪ್ಪು ಹಾಕಿದ್ದೀನಿ, ಅದಕ್ಕೋಸ್ಕರ ಟೊಮೆಟೊ ಹಣ್ಣು ಉಪ್ಪು ಹಾಕ್ತಾಯಿಲ್ಲ. ಆ ಲೋಟದಲ್ಲಿ ನಾನು ರವೆ ಒಂದು ಲೋಟ ತಗೊಂಡಿದ್ದೀನಿ, ಅದ್ರ ತಕ್ಕನಂಗೆ ಇಲ್ಲಿ ಎರಡರಿಂದ ಎರಡು ಮುಕ್ಕಾಲು ಲೋಟ ನೀರು ಹಾಕ್ತೀನಿ. ಯಾಕೆಂದರೆ ನನಗೆ ಮೊದಲೇ ಹೇಳಿರೋ ಥರ ನನಗೆ ಸ್ವಲ್ಪ ಮೆತ್ತಗಿರಬೇಕು ಉಪ್ಪಿಟ್ಟು, ನನಗೆ ಉದುರುದ್ರಾಗಬಾರ್ದು. ಅದಕ್ಕೋಸ್ಕರ ನಾನು ಉಪ್ಪಿಟ್ಟನ್ನು ಸ್ವಲ್ಪ ಉಪ್ಪಿಟ್ಟಿಗೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋತೀನಿ. ಅದಾದ ನಂತರ ಟೇಸ್ಟ್ ನೋಡ್ಕೋತೀನಿ, ಉಪ್ಪು ಹಾಕ್ಕೋತೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಕೈಯಾಡಿಬಿಟ್ಟು ಒಂದು ಕುದಿ ಬರೋವರೆಗೂ ತಡ ತಡೆದು ಆಮೇಲೆ ಮತ್ತೆ ಉಪ್ಪು ಏನಾದ್ರು ಬೇಕಾದರೆ ಟೇಸ್ಟ್ ನೋಡ್ಕೊಂಡು ಮತ್ತೊಂದು ಸಲ ಉಪ್ಪು ಹಾಕ್ಕೋತೀನಿ. ಇಲ್ಲಿ ಮತ್ತೆ ಉಪ್ಪು ಕಮ್ಮಿ ಆಯಿತು, ಅದಕ್ಕೆ ಸ್ವಲ್ಪ ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಒಂದು ಲಿಡ್ ಕ್ಲೋಸ್ ಮಾಡ್ತೀನಿ. ಲಿಡ್ ಕ್ಲೋಸ್ ಮಾಡಿ ಅವಾಗವಾಗ ಓಪನ್ ಮಾಡಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಲಿಡ್ ಕ್ಲೋಸ್ ಮಾಡಿಟ್ಟಿದ್ದೀನಿ. ಅಷ್ಟು ಒಂದು ಹತ್ತು ನಿಮಿಷ ಸಣ್ಣ ಉರಿಲಿ ಬೇಯ್ಕೊಂಡ್ಮೇಲೆ ಈ ಥರ ಆಗಿರುತ್ತೆ. ಲಿಡ್ ಓಪನ್ ಮಾಡಿ ಕ್ಲೀನಾಗಿ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡೋದ್ರ ಜೊತೆಗೇ ಮತ್ತೊಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಮತ್ತೊಂದು ಸಲ ಲಿಡ್ ಓಪನ್ ಮಾಡ್ತೀನಿ. ಮತ್ತು ಈ ಕಡೆ ನನ್ನ ಮಗಳಿಗೋಸ್ಕರ ರಾಗಿ ಸರಿ ರೆಡಿ ಮಾಡ್ತಾಯಿದ್ದೀನಿ. ರಾಗಿ ಸರಿ ಮಕ್ಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ಅದೆಲ್ಲರಿಗೂ ಗೊತ್ತು. ನಾನು ಇದಕ್ಕೋಸ್ಕರ ಒಂದು ಸಣ್ಣ ಪಾತ್ರೆಯಲ್ಲಿ ಸ್ವಲ್ಪ ನೀರು, ಸ್ವಲ್ಪ ಉಪ್ಪು ತಗೊಂಡಿದ್ದೀನಿ. ಉಪ್ಪು ತಗೊಂಡು ನೀರನ್ನ ಚೆನ್ನಾಗಿ ಅದನ್ನ ಚೆನ್ನಾಗಿ ಕುದೀಲಿಕ್ಕೆ ಬಿಡ್ತೀನಿ. ಅದು ಕುದಿಯೋ ಟೈಮಲ್ಲೇ ಒಂದು ಬೌಲ್ಗೆ ಟೂ ಸ್ಪೂನಷ್ಟು ರಾಗಿ ಸರಿನ ಹಾಕೋತಾ ಇದ್ದೀನಿ. ರಾಗಿ ಸರಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ತೀನಿ. ಇದು ನನ್ನ ಮಗಳಿಗೆ ತುಂಬಾ ಇಷ್ಟ, ತುಂಬಾ ಎಂಜಾಯ್ ಮಾಡಿ ತಿಂತಾಳೆ ಅವಳು. ಅದು ಇದು ಅಂತಲ್ಲ, ಎಲ್ಲದನ್ನು ಅಷ್ಟೇ. ಈಗ ತಿನ್ನೋ ಕ್ಯೂರಿಯಾಸಿಟಿ ಇರೋದ್ರಿಂದ ಏನೇ ಇಟ್ಟರು ತುಂಬಾ ಇಷ್ಟಪಟ್ಟು ತಿಂತಾಳೆ. ಅದೇ ಖುಷಿಯಾಗುತ್ತೆ. ನನ್ನ ಮಗ ಮಾತ್ರ ತುಂಬಾ ಹಿಂಸೆ ಕೊಡ್ತಿದ್ದ ತಿನ್ನೋಕೆ, ತಿಂತಾನೇ ಇರ್ತಿರಲಿಲ್ಲ, ಏನು ತಿನ್ಸಿದ್ರು ತಿಂತಿರಲಿಲ್ಲ. ಸ್ವೀಟ್ ಮಾತ್ರ ಚೆನ್ನಾಗಿ ತಿಂತಿದ್ದ. ಅದು ಅದಕ್ಕೋಸ್ಕರ ಇವನು ಅವ್ನು ಇವಾಗಲೂ ಸಮೇತನೂ ಸ್ವಲ್ಪ ಅನ್ನ ಊಟ ಮಾಡೋದು ಕಮ್ಮಿನೇ. ಪಾಯಸ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ನನ್ನ ಮಗನಿಗೆ. ಅವಳು ಈ ಕಡೆ ಲಮ್ಸ್ ಇಲ್ಲದೆ ಇರೋ ಥರ ನಾನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋತೀನಿ. ಅದು ಕುದಿಯೋಕೆ ಹಾಕಿದ ತಕ್ಷಣ ಇನ್ನೂ ಗಟ್ಟಿಯಾಗಿಬಿಡುತ್ತೆ, ಅದಕ್ಕೋಸ್ಕರ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಕುದೀತು ನೀರು ಒಂದು ಕಡೆ ನೀರು ಕುದೀತಾ ಇದೆ, ಕುದಿಯೋ ನೀರಿಗೆ ಹಾಕ್ತೀನಿ. ರಾಗಿ ಸರಿನ ಹಾಕು ಏನು ಮಿಕ್ಸ್ ಮಾಡಿದ್ದೀವಿ ಅದನ್ನ ಹಾಕುವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಯಾಕಂದರೆ ಅದಕ್ಕೆ ನೀರು ಕುದೀತಾ ಇರುತ್ತೆ ಅಲ್ವಾ, ಬೇಗ ಗಟ್ಟಿ ಆಗುತ್ತೆ. ಮತ್ತು ಮಕ್ಕಳು ಗಂಟ್ಲಿಗೆ ಸಿಕ್ಕರೆ ಕಷ್ಟ ಆಗುತ್ತೆ, ಅವಕ್ಕಿನ್ನೂ ಜಗದು ತಿನ್ನೋ ಅಷ್ಟು ಹಲ್ಲು ಬಂದಿರಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಆಗಲೇ ನನ್ನ ಮಗಳಿಗೆ ನೈನ್ ಮಂತ್ಸು, ಇನ್ನೂ ಹಲ್ಲು ಬಂದಿಲ್ಲ. ನನ್ನ ಮಗನಿಗೆ ಆಗಲೇ ಐದು ಐದರೊಳಗೇ ಐದು ತಿಂಗಳೊಳಗೇ ಅವನಿಗೆ ಹಲ್ಲು ಬಂದುಬಿಟ್ಟಿತ್ತು, ಇವಳಿಗಿನ್ನೂ ಬಂದಿರಲಿಲ್ಲ. ಅದೇ ಮನೇಲಿ ಹೇಳ್ತಾರಲ್ಲ, ಅಡ್ಡ ಹಲ್ಲು ಇರಬೇಕು, ಹಾಲು ಹಲ್ಲು ಅಂತಾರಲ್ಲ ಅದಿರಬೇಕು, ಅದಕ್ಕೋಸ್ಕರ ಬಂದಿದೆ ಅಂತ. ಮತ್ತೊಂದು ಕಡೆ ಉಪ್ಪಿಟ್ಟು ಬೇಯ್ತಾ ಇದೆ, ಉಪ್ಪಿಟ್ಟಿನ ಕುದಿ ಸಾರಿ ಕುದೀತಾ ಇದೆ. ಕುದಿಯೋ ಟೈಮಲ್ಲಿ ನಾನು ಬನ್ಸಿ ರವೆ ಹುರಿದಿರೋ ಉಪ್ಪಿಟ್ಟಿನ ರವೆನ ಹಾಕ್ಕೋತಾ ಇದ್ದೀನಿ. ಈ ರವೆ ಇದರಿಂದ ಒಂದು ಬೆನಿಫಿಟ್ ಏನಂದರೆ ಗಟ್ಟಿ ಆಗಲ್ಲ ಇದು. ನಾವು ರವೆ ಹಾಕುವಾಗ ಒಂದು ಸಮೇತ ಬಿಸಿತಾಗಿ ಕೈ ಬಿಟ್ಟರೂ ಕೂಡ ಕೆಲವೊಂದು ಉಪ್ಪಿಟ್ಟು ರವೆ ಗಟ್ಟಿ ಆಗುತ್ತೆ, ಇದು ಆ ಥರ ಗಟ್ಟಿ ಆಗಲ್ಲ, ಒಂಥರ ಲಮ್ಸ್ ಲಮ್ಸ್ ಥರ ಉಳಿಯುತ್ತಲ್ವ, ಇದು ಆ ಥರ ಉಳಿಯಲ್ಲ. ಸ್ವಲ್ಪ ಬಿಟ್ಟರು ನಿಧಾನವಾಗಿ ಕೈ ಆಡಿದ್ರೂ ಆಗುತ್ತೆ. ನಾನಿಲ್ಲಿ ಕ್ಲೀನಾಗಿ ಕೈ ಆಡ್ಕೋತೀನಿ. ಫಸ್ಟ್ ಒಂದು ಎರಡು ಸುತ್ತು ನಿಧಾನವಾಗಿ ಮಿಕ್ಸ್ ಮಾಡ್ಕೋತೀನಿ, ಯಾಕಂದರೆ ಅದು ಎಣ್ಣೆ ಅದು ಉಪ್ಪಿಟ್ಟು ಕೂಡ ಕುದೀತಾ ಇರುತ್ತೆ ಅಲ್ವಾ ಫಾಸ್ಟಾಗಿ, ಕೈಗೆ ಹಾರುತ್ತೆ, ಅದಕ್ಕೋಸ್ಕರ ನಿಧಾನವಾಗಿ ಕೈ ಆಡ್ತಾ ಇರ್ತೀನಿ. ಹೀಗೆ ಅಲ್ಲಿ ನೋಡಿ ಹಾರ್ತಾ ಇದೆ ಕೈಗೆ, ನಿಜ ಕೆಲವೊಮ್ಮೆ ತಾಗ್ತಾ ಇರುತ್ತೆ. ಅದು ಯಾವ ರೀತಿ ಆಗುತ್ತೆ ಅಂದರೆ ಒಂದು ಒಮ್ಮೆ ಕರೆಂಟ್ ಶಾಕ್ ಹೊಡೆದಂಗೆ ಆಗಿಬಿಡುತ್ತೆ, ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಅದು ನೀರನ್ನು ಎಣ್ಣೆನ ಎಳ್ಕೋಬೇಕು. ಅದಕ್ಕೋಸ್ಕರ ಒಂದು ಎರಡು ನಿಮಿಷ ಸ್ಮಾಲ್ ಉರಿಯಲ್ಲಿ, ಸಣ್ಣ ಉರಿಯಲ್ಲಿ ಬೇಯಿಸ್ಕೋತೀನಿ. ಬೇಯಿಸ್ಕೊಂಡ ನಂತರ ಮತ್ತೊಂದು ಸಲ ಲಿಡ್ ಓಪನ್ ಮಾಡ್ತೀನಿ. ಲಿಡ್ ಓಪನ್ ಮಾಡಿ ಆವಾಗ ಕ್ಲೀನಾಗಿ ಕೈ ಆಡೋಕ್ಕೆ ಈಸಿ ಆಗುತ್ತೆ. ನೋಡಿ ಲಿಡ್ ಓಪನ್ ಮಾಡಿದ್ದೀನಿ, ಈಗ ಕ್ಲೀನಾಗಿ ಕೈ ಆಡ್ಕೋಬೋದು, ಅಂದರೆ ಕೈಗೆ ಸಿಡಿಯಲ್ಲ. ಎಣ್ಣೆ ಕೂಡ ಸೈಡಲ್ಲಿ ನಿಂತಿದೆ, ಅದೆಲ್ಲದನ್ನು ಕ್ಲೀನಾಗಿ ಉಪ್ಪಿಟ್ಟಿಗೆ ಮಿಕ್ಸ್ ಆಗೋ ಥರ ಬೇಗ ಬೇಗ ಕೈ ಆಡ್ಕೋತೀನಿ. ಯಾಕಂದರೆ ಮತ್ತೆ ನಾನು ಮೊದಲೇ ಹೇಳ್ದೆ ಅಲ್ವ ನಂಗೆ ಗಟ್ಟಿ ಉಪ್ಪಿಟ್ಟು ಇಷ್ಟ ಆಗಲ್ಲ ಅಂತ, ಅದು ಹಾಗೆ ಬಿಟ್ಟರೆ ಬೇಗ ಬೇಗ ಗಟ್ಟಿಯಾಗಿಬಿಡುತ್ತಲ್ವ, ಅದಕ್ಕೋಸ್ಕರ ನಿಧಾನವಾಗಿ ಕೈ ಆಡ್ಕೊತೀನಿ. ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಿದ ತಕ್ಷಣ simple and tasty uppittu ready ಆಯಿತು. ಒಂದು ಕಡೆ ಉಪ್ಪಿಟ್ಟು ರೆಡಿ ಆಯಿತು, ಇನ್ನೊಂದು ಕಡೆ ನನ್ನ ಮಗಳು ರಾಗಿ ಸುರಕ್ ಸರಿ ಕೂಡ ರೆಡಿ ಆಗ್ತಾಯಿದೆ. ಅದು ಮಿಕ್ಸ್ ಮಾಡಿ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ಮತ್ತು ಏನು ಅದು ಕನ್ಸಿಸ್ಟೆನ್ಸಿ ಚೆನ್ನಾಗಿದೆ, ತುಂಬಾ ಟೇಸ್ಟಿಯಾಗಿ ಆಗುತ್ತೆ ಮತ್ತು ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಇದೊಂದು ಸ್ವಲ್ಪ ನೀರು ನೀರಾಯಿತು ಅಂತ ನಾನು ಮತ್ತೊಂದು ಸ್ವಲ್ಪ ಒಂದು ಐದು ನಿಮಿಷ ಮತ್ತೆ ಕುದೀಲಿಕ್ಕೆ ಬಿಡ್ತೀನಿ. ಮತ್ತೊಂದು ಏನಂದರೆ ಅದೊಂದು ಸ್ವಲ್ಪ ಬಿಟ್ಟ ತಕ್ಷಣ ಗಟ್ಟಿ ಆಗುತ್ತೆ ನೀರು ತಣ್ಣಗಾದ ಮೇಲೆ. ಅದು ಸ್ವಲ್ಪ ತುಂಬ ನೀರು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಹಾಗೆ ಬಿಟ್ಟಿದ್ದೀನಿ. ಎಲ್ಲೋ ರಾಗಿ ಸರಿಗೆ ಇದು ನೀರು ಜಾಸ್ತಿ ಆಯಿತು ಅನ್ಸತ್ತೆ. ಈಗ ದೊಡ್ಡ ಇದರಲ್ಲಿ ಉರಿಯಲ್ಲಿ ಒಂದು ಸ್ವಲ್ಪ ಬೇಯಿಸ್ಕೊಂಡು, ತುಂಬ ಬೆಂದರೂ ಅದು ಜೀರ್ಣ ಆಗೋದಕ್ಕೆ ಕಷ್ಟ ಆಗುತ್ತೆ, ಅದಕ್ಕೆ ತುಂಬ ಬೇಯಿಸಲ್ಲ. ಒಂದು ಮೀಡಿಯಮ್ ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಬೇಯಿಸ್ಕೋತೀನಿ ಅಷ್ಟೇ. ಇವಾಗ ಆಮೇಲೆ ದೊಡ್ಡ ಉರಿಯಲ್ಲಿ ಕು ಇಟ್ಬಿಟ್ಟು ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಅದು ಕನ್ಸಿಸ್ಟೆನ್ಸಿ ಸರಿ ಬರುತ್ತೆ. ಈಗ ಅದು ಕನ್ಸಿಸ್ಟೆನ್ಸಿ ಸರಿ ಇದೆ. ಸೊ ನಾನು ಒಂದು ಪಾತ್ರೆ ಇಟ್ಕೊಂಡು ಒಂದು ಪಾತ್ರೆ ನೀರು ತಗೊಂಡು ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್, ಆ ಬೌಲಿಗೆ ನಾನು ರಾಗಿ ಸರಿನ ಹಾಕ್ಕೋತೀನಿ. ಈ ಥರ ಮಾಡೋದ್ರಿಂದ ಅದು ಬೇಗ ತಣ್ಣಗಾಗುತ್ತೆ, ಅವಳಿಗೆ ತಿನ್ನೋದಕ್ಕೆ ಈಸಿ ಆಗುತ್ತೆ. ನಾನು ಕ ಅದು ಮಾಡಿದ ತಕ್ಷಣ ತಿನ್ನಿಸೋದ್ರಿಂದ ನನಗೆ ಯಾವುದೇ ಊಟ ಆದರೂ ಅಷ್ಟೇ, ನನ್ನ ಮಕ್ಳಿಗೆ ನಾನು ಲೇಟ್ ಮಾಡಿಸಲ್ಲ, ಮಾಡಿದ ತಕ್ಷಣ ತಿನ್ನಿಸ್ಬಿಡ್ತೀನಿ. ನನ್ನ ಮಗನಿಗೂ ಅಷ್ಟೇ, ಮಗಳಿಗೂ ಅಷ್ಟೇ. ಅದಕ್ಕೋಸ್ಕರ ಎಲ್ಲಾದರೂ ಸಾಂಬಾರು ಮಾತ್ರ ನಾನು ಲೇಟಾಗಿ ಮಾಡೋದು, ಇದನ್ನು ಮಾತ್ರ ತಿಂಡಿ ಮಾತ್ರ ಬೇಗ ಬೇಗ ತಿನ್ನಿಸ್ಬಿಡ್ತೀನಿ. ನೋಡಿ ಉಪ್ಪಿಟ್ಟು ಈ ಥರ ಬಂದಿದೆ. ಒಂದು ಬೌಲ್ಗೆ ಹಾಕ್ಕೊಂಡು ನಾನು ಶಿಫ್ಟ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಉಪ್ಪಿಟ್ಟಿನ ಜೊತೆಗೆ ಮಾವಿನಕಾಯಿ ಉಪ್ಪಿನಕಾಯಿ, ಅದು ನಾನು ಮಾಡಿದ ಉಪ್ಪಿನಕಾಯಿ ಚೆನ್ನಾಗಿತ್ತು. ವೀಡಿಯೋ ಕೂಡ ಮಾಡ್ಕೊಂಡಿದ್ದೆ, ಅದು ಸ್ಟೋರೇಜ್ ಜಾಸ್ತಿಯಾಗಿ ಡಿಲೀಟ್ ಮಾಡುವಾಗ ಮಿಸ್ಸಾಗಿ ಅದು ಕೂಡ ಮಿಸ್ ಆಗೋ ಡಿಲೀಟ್ ಆಗೋಯಿತು. ನೋಡ್ತೀನಿ ಎಲ್ಲಾದರೂ ಬ್ಯಾಕಪ್ ಆದರೆ ಅದು ಉಪ್ಪಿನಕಾಯಿ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಮಿಕ್ಸರ್ ಜೊತೆ ಚೆನ್ನಾಗಾಗುತ್ತೆ ಅಂತ ಮಿಕ್ಸರ್ ಕೂಡ ಹಾಕ್ಕೊಂಡಿದ್ದೀನಿ. ತಿಂಡಿ ಎಲ್ಲ ಆದ ನಂತರ ಪಾತ್ರೆ ತೊಳೆಯೋದಿತ್ತು, ಪಾತ್ರೆ ತೊಳೀತಾ ಇದ್ದೆ. ಮನೆ ಸಣ್ಣ ಇರೋದ್ರಿಂದ ಎಲ್ಲದನ್ನು ಅಲ್ಲೇ ಮ್ಯಾನೇಜ್ ಮಾಡ್ಕೋಬೇಕು ನಾನು. ತುಂಬಾ ಸಣ್ಣದಿದೆ, ನಾನು ನಿಂತ್ಕೊಂಡ್ರೆ ಇನ್ನೊಬ್ರಿಗೆ ನಿಂತ್ಕೊಳ್ಳೋಕೆ ಕೂಡ ಜಾಗ ಸಾಕಾಗಲ್ಲ, ಆ ರೀತಿ ಸಣ್ಣದಿದೆ. ಅದಕ್ಕೆ ನಾನು ಒಳಗಿದ್ದಾಗ ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಯಾರೂ ಬರಬೇಡಿ ನೀವು, ನಾನು ಒಬ್ಬಳೇ ಅಡುಗೆ ಮಾಡ್ಕೋತೀನಿ ಅಂತ. ಅದು ಅದೇ ಪಾತ್ರೆ ಇತ್ತು, ಪಾತ್ರೆ ತೊಳ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವತ್ತು ಫ್ರಿಡ್ಜ್ ಕೂಡ ಕ್ಲೀನ್ ಮಾಡೋದಿದೆ. ಊರಿಗೆ ಹೋಗಿ ಬಂದಾಗಿಂದ ಫ್ರಿಜ್ಜೇ ಕ್ಲೀನ್ ಮಾಡಿಲ್ಲ ನಾನು. ಒಂದು ಮಂತ್ ಆಗಿತ್ತು ಊರಿಗೆ ಹೋಗಿ ಬಂದು, ಸಾರಿ ಊರಿಗೆ ಹೋಗಿ ಒಂದು ಮಂತ್ ಆಗಿತ್ತು. ಸೊ ಬಂದು ಒಂದು ವೀಕ್ ಆಯಿತು ಅಷ್ಟೇ. ನಾನು ಬರೋದ್ರೊಳಗೆ ಎಲ್ಲ ಅದು ಜಿದ್ದ ಜಿದ್ದಿ ಆಗೋಗಿರುತ್ತೆ, ಫ್ರಿಜ್ಜಲ್ಲಿ ಏನಿರುತ್ತೆ ಏನಿಲ್ಲ. ಅದನ್ನೆಲ್ಲ ನೋಡಿಬಿಟ್ಟು ತೆಗೆದು ಕ್ಲೀನಾಗಿ ಮಾಡೋ ಹೊತ್ತಿಗೆ ನನ್ನ ಮಗಳು ಹೇಳ್ತಾಳೆ. ಅದಕ್ಕೋಸ್ಕರ ಬೇಗ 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 ತಗೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಎಷ್ಟೊತ್ತಿಗೆ ಹೇಳ್ತಾಳೋ ಗೊತ್ತಿಲ್ಲ, ಫ್ರಿಜ್ ಕ್ಲೀನ್ ಆಗೋದು ಎಷ್ಟೊತ್ತಾಗುತ್ತೋ ಏನೋ ಅಂತ. ಇದು ಜೆಪ್ಟೋನ ತರಿಸಿದ್ದು ರೇಷನ್, ಇದು ತರಕಾರಿಗಳು ತುಂಬಾ ಫ್ರೆಶ್ ಆಗಿರುತ್ತೆ. ನಾನು ಅಂದ್ಕೊಂಡೆ ಫಸ್ಟ್ ತರಿಸುವಾಗ ಅಂದ್ಕೊಂಡಿದ್ದೆ ಯಾವ ಥರ ಏನು ಥರ ಇರುತ್ತೆ ಅಂತ, ಬಟ್ ಒಂದು ಸಲ ತರಿಸಿದ್ಮೇಲೆ ತುಂಬಾ ಸ್ಯಾಟಿಸ್ಫೈ ಆಯಿತು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ, ಮತ್ತು ರೇಟ್ ಕೂಡ ಕ ಪರವಾಗಿಲ್ಲ ಅಂತ ಅನಿಸುತ್ತೆ. ಇನ್ನೆಲ್ಲದು ಪ ಸಾಂಬಾರು ಪುಡಿ, ಪೌಡ್ರು ಎಲ್ಲದೂ ಅದರಲ್ಲೇ ಇಟ್ಟಿರ್ತೀನಿ ನಾನು. ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬಾಕ್ಸ್ನೆಲ್ಲದನ್ನು ಕ್ಲೀನ್ ಮಾಡ್ಕೋತೀನಿ. ಅದನ್ನ ತೊಳ್ಕೊಂಡು ಕ್ಲೀನ್ ಮಾಡಿ ಒಂದು ಬಿ ಒಂದು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿಡ್ತೀನಿ. ಇಷ್ಟು ಮಾಡೋದ್ರ ಅಷ್ಟು ಫ್ರಿಡ್ಜ್ ಕ್ಲೀನ್ ಮಾಡೋದ್ರೊಳಗೆ ನನ್ನ ಮಗಳು ಮೂರು ಸಲ ಎದ್ದಿದ್ಲು. ಮೂರು ಸಲ ಎದ್ದು ಅವಳಿಗೆ ಫೀಡ್ ಮಾಡಿಸಿ ಮತ್ತೆ ಮಲಗಿಸಿ ಮತ್ತೆ ಅವಳು ಎದ್ಬಿಟ್ಟು ಆಟಾಡ್ತಾ ಇದ್ಲು. ಅವಳನ್ನೇ ಆಟಾಡ್ಸ್ಕೊಂಡು ಹಾಗೆ ಕ್ಲೀನ್ ಮಾಡ್ತಾಯಿದ್ದೆ. ಅವಳು ಸುಮ್ಮನೆ ಆಟಾಡ್ತಾ ಇದ್ಲು. ಅದಕ್ಕೋಸ್ಕರ ಮತ್ತೆ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅವಳನ್ನು ಬಿಟ್ಟು ಬಂದೆ. ಈ ಕಡೆ ಹೊರಗಡೆ ಅದನ್ನ ತೊಳೆದು ಕ್ಲೀನಾಗಿ ಒಣ ಹಾಕಿ ಒಣಗಿಸಿ ಬರ್ತಾಯಿದ್ದೀನಿ. ಒಣಸುತ್ತೆ ಚೆನ್ನಾಗಿ ಗಾಳಿ ಬರ್ತದೆ. ಅಪ್ಪ ಯಾವ ರೀತಿ ಗಾಳಿ ಇದೆ ಅಂದರೆ ಎಲ್ಲಿ ಬಿದ್ದೋಗುತ್ತೋ ಅನ್ನೋ ಹೆದರಿಕೆ ಬೇರೆ ಇದೆ. ಅದಕ್ಕೋಸ್ಕರ ನೋಡಿ ನೋಡಿ ಇಡ್ತಾಯಿದ್ದೀನಿ. ಭಯ ಕೂಡ ಅಲ್ಲೇ ಮೇಲೆ ಬಿದ್ದರೆ ಪರವಾಗಿಲ್ಲ, ಕೆಳಗೆ ಹೋಗಿ ಬಿದ್ದರೆ ಒಡೆದೋಗ್ಬಿಡುತ್ತೆ. ಮತ್ತು ಇಲ್ಲಿ ಫ್ರಿಜ್ಗೆ ನಾನು ಲೆಮೆನ್ನು, ವಾಟರು ಮತ್ತು ಶ್ ಇದು ಸೋಡಾ ಪುಡಿನ ಹಾಕ್ಕೊಂಡು ಇಲ್ಲಿ ವರ್ಷ ಸ್ಪ್ರೇ ಮಾಡಿದ್ದೀನಿ. ಅದ್ರ ವೀಡಿಯೋ ಕ್ಯಾಪ್ಚರ್ ತೊಗೊಳೋದು ಮರ್ತೋಯ್ತು, ವೀಡಿಯೋ ಮಾಡೋದು ಮರ್ತೋಯ್ತು. ಅದಕ್ಕೋಸ್ಕರ ನಾನು ಹಾಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಅದನ್ನೆಲ್ಲ ಸ್ಪ್ರೇ ಮೊದಲೇ ಸ್ಪ್ರೇ ಮಾಡಿ ಇಟ್ಟು ತೊಳೆಯಿಟ್ಟು ತೊಳೆಯೋಕ್ಕಿಟ್ಟು ಹೋಗಿದ್ದೆ. ಅದು ಸ್ಪ್ರೇ ಆಗಿ ಮತ್ತೊಂದು ಸಲ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ ಒಂದು ಹಸಿ ಬಟ್ಟೆಯಲ್ಲಿ. ಮತ್ತು ಈ ಕಡೆ ಇದು ಕೂಡ ಒಣಗಿತ್ತು, ತೊಳೆದಿಟ್ಟಿದ್ದು.
ಪ್ಲೇಟ್ಸ್ಗಳು, ಫ್ರಿಜ್ಜಿನ ಪ್ಲೇಟ್ಸ್ಗಳು ಅದನ್ನು ಕ್ಲೀನಾಗಿ ಒರೆಸಿಟ್ಕೋತಾ ಇದ್ದೀನಿ. ಇಲ್ಲಿ ಮೂರನೇ ಫ್ಲೋರಲ್ಲಿ ಇರೋದ್ರಿಂದ ಒಂಚೂರು ಕೆಳಗೆ ಬಿದ್ದು ಒಡೆದೋಗ್ಬಿಡುತ್ತೆ ಅನ್ನೋದು, ಅದಕ್ಕೋಸ್ಕರ ಫ್ರಿಜ್ಜನ್ನು ಕ್ಲೀನ್ ಮತ್ತೆ ಅಲ್ಲೇ ಬಂದು ಕೂತ್ಕೊಂಡು ನೋಡಿಕೊಂಡು ಹೋದೆ. ನನ್ನ ಮಗಳು ಆಟಾಡ್ತಾ ಇದ್ಲು. ನೋಡಿ, ಫೈನಲಾಗಿ ಈ ಥರ ಜೋಡಿಸಿದ್ದೀನಿ. ಅರ್ಜೆಂಟ್ ಅರ್ಜೆಂಟಾಗಿ ಜೋಡಿಸಿದ್ದೀನಿ, ಅಷ್ಟು ನೀಟಾಗಿ ಏನು ಕ್ಲೀನಾಗಿಲ್ಲ, ಅದು ಪರವಾಗಿಲ್ಲ, ಒಂಚೂರು ಮನಸ್ಸಿಗೆ ಸಮಾಧಾನ ಆಯಿತು. ಆದ್ದರಿಂದ ಇದು ಫೈನಲ್ಲಾಗಿ ಹೀಗೆ ಬಂದಿದೆ. ಮತ್ತೊಂದು ಭಾನುವಾರ ಬಿಡು, ನೀಟಾಗಿ ಭಾನುವಾರ ಕ್ಲೀನ್ ಮಾಡೋಣ ಅಂತ ಅಂದರು. ಅವಾಗ ಅವ್ರು ಇರ್ತಾರೆ ಅಲ್ವಾ, ಒಂದು ಸ್ವಲ್ಪ ಅವಳನ್ನು ಹಿಡ್ಕೋತಾರೆ, ಅಷ್ಟೇನು ಗಡಿಬಿಡಿ ಆಗಲ್ಲ, ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈಗ ಸದ್ಯಕ್ಕೆ ಇಷ್ಟು ಕ್ಲೀನ್ ಮಾಡ್ಕೋತೀನಿ. ಫೈನಲ್ ಲುಕ್ಕು ಹೀಗೆ ಬಂದಿದೆ. ಮತ್ತು ಇವತ್ತಿನ ದಿನ ಹೀಗೆ ಕಳೆದೋಯ್ತು. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಆ್ಯಂಡ್ ಬೈ ಬೈ.